ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋ ಮಹಿಳೆಯರಿಗಾಗಿ. ಮಹಿಳೆಯರಿಗೆ ಸ್ಕಿನ್ ಆಗಿರ್ಬೋದು, ನಮ್ಮ ಹೇರ್ ಆಗಿರ್ಬೋದು, ಅದ್ರ ಬಗ್ಗೆ ತುಂಬಾ ಕೇರ್ ಇರುತ್ತೆ. ಅದರಲ್ಲಿ ಸ್ವಲ್ಪ ಏರುಪೇರಾದ್ರೂ ತುಂಬಾ ಟೆನ್ಷನ್ ಮಾಡ್ಕೊತಾರೆ. ಆಲ್ಮೋಸ್ಟ್ ಆಫ್ the ladies ತಮ್ಮ ಹೇರ್ಸ್ನ ತುಂಬಾ ಲವ್ ಮಾಡ್ತಾರೆ. ಅದರಲ್ಲಿ ತಮ್ಮ ಕೂದಲಿಗೆ ಸ್ವಲ್ಪನೇ ಏರುಪೇರಾದರೂ, ಅಂದರೆ ತುಂಬ ಹೇರ್ ಫಾಲ್ ಆಗ್ತಾಯಿದೆ, ಡ್ಯಾಂಡ್ರಫ್ ಆಗ್ತಾಯಿದೆ, ಹಾಗೆಯೇ ನಮಗೆ ಇನ್ನೂ ಚಿಕ್ಕ ವಯಸ್ಸು, ಈಗಲೇ ಕೂದಲೆಲ್ಲ ಕಪ್ಪು ಕೂದಲಾಗ್ತಾಯಿದೆ, ನಮ್ಮ ಹೇರ್ ಗ್ರೋತ್ ಇಲ್ಲ, ತುಂಬ ಬೇಗ ಬೆಳೆಯೋದಿಲ್ಲ, ಹಾಗೆಯೇ ಕೂದಲು ತುಂಬ ರಫ್ ಆಗಿದೆ, ಮತ್ತು ಅಲ್ಲಲ್ಲೇ ಬೋಳ್ ತಲೆ ಆಗ್ತಾಯಿದೆ, ಈ ಥರ ಸುಮಾರು ಪ್ರಾಬ್ಲಮ್ಸ್ ಇರುತ್ತೆ. ಅದರಲ್ಲೂ ಎಕ್ಸ್ಪೆಷಲಿ ಲೇಡೀಸ್ಗೆ ತಮ್ಮ ಮುಂದೆಂಡೆ ಅಂದರೆ ಏನಿರುತ್ತೆ ಹಣೆ ಹತ್ರ ತುಂಬಾ ತೆಳ್ಳಗಾಗ್ಬಿಡುತ್ತೆ ಕೂದಲು. ಇದಕ್ಕೆಲ್ಲ ಇರೋ ಒಂದು ಸಿಂಪಲ್ ಸೊಲ್ಯೂಷನ್ ಅಂದರೆ ಒಂದು ಹೇರ್ ಆಯಿಲು, ಅದೇನೆಂದರೆ ಕರಿಬೇವಿನ ಎಣ್ಣೆ. ನೋಡಿ, ಇಲ್ಲಿ ನಾನು ಫ್ರೆಶ್ ಆಗಿರೋ ಅಂಥ ಒಂದು ದೊಡ್ಡ ಬೌಲಷ್ಟು ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 3 ಸ್ಪೂನಷ್ಟು ಮೆಂತ್ಯನ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಹಾಕೋದ್ರಿಂದ ನಮ್ಮ ಹೀಟ್, ಬಾಡಿಲಿರೋ ಹೀಟೆಲ್ಲ ಕಂಟ್ರೋಲ್ ಆಗುತ್ತೆ, ಹಾಗೆಯೇ ಹೇರ್ ಫಾಲು ನಿಧಾನಕ್ಕೆ ಕಂಟ್ರೋಲ್ ಆಗುತ್ತೆ ಮತ್ತು ಯಾವುದೇ ಟೆನ್ಷನ್ ಫ್ರೀ ಆಗ್ತೀರಾ. ಮೆಂತ್ಯ ಕಾಳನ್ನ ವಾರದಲ್ಲಿ 3 ಸಲ ಯೂಸ್ ಮಾಡಿದ್ರೆ ನಮ್ಮ ಟೆನ್ಷನ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಇದೊಂದು 3 ಸ್ಪೂನ್ ಇದೆ. ಮೆಂತ್ಯ ಕಾಳನ್ನ ಹಚ್ಕೊಂಡ್ರೆ, ಅದು ಕೂಡ ಅರ್ಧ ಏನಾದರೂ ಹಚ್ಕೊಂಡು ಒಂದು ಅವರ್ ಬಿಟ್ಟು ವಾಶ್ ಮಾಡಿಕೊಂಡ್ರೆ ತುಂಬಾ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಇದಾದಮೇಲೆ ಕರಿಬೇವಿನ ಸೊಪ್ಪಲ್ಲಿ ನೀರಿನ ಅಂಶ ಏನಿರುತ್ತೆ ಅದು ಇರಬಾರ್ದು. ಆ ಥರ ನೀಟಾಗಿ ವಾಶ್ ಮಾಡಿ ಒಣಗಿಸಿ ಇಟ್ಕೋಬೇಕಾಗುತ್ತೆ ಈ ಥರ. ಇದಾದಮೇಲೆ ನಾನಿಲ್ಲಿ 1 ಲೀಟರ್ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇದು ಮಿಲ್ನಲ್ಲಿ ತಂದಿರೋಂಥ ಕೊಬ್ಬರಿ ಎಣ್ಣೆ. ಇದಾದಮೇಲೆ ಈ ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡೋದಂತ ನೋಡೋಣ. ಮೊದಲಿಗೆ ನಾನು ಸ್ಟವ್ನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೋತಾ ಇದ್ದೀನಿ ಒಲೆ ಮೇಲೆ. ಕಡಾಯಿ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾನು ಮೆಂತ್ಯನ ಸೇರಿಸ್ಕೊತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮೆಂತ್ಯನ ನಿಧಾನವಾಗಿ ಹುರ್ಕೋಬೇಕಾಗುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಹೈ ಫ್ಲೇಮ್ನಲ್ಲಿ ಇಟ್ಟರೆ ಸೀದೋಗ್ಬಿಡುತ್ತೆ, ಆವಾಗ ಎಣ್ಣೆ ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ಥರ ನಿಧಾನವಾಗಿ ಕೈ ಆಡಿಸ್ಕೊಂಡು, ಕೈ ಬಿಡದೆ ಕೈ ಆಡಿಸ್ಕೊಂಡು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಈ ಥರ ಮೆಂತ್ಯ ಕಾಳನ್ನ ಹುರ್ಕೋಬೇಕಾಗುತ್ತೆ. ಮೆಂತ್ಯದಲ್ಲಿ ತುಂಬಾ ಹೇರಳವಾದ ಪೋಷಕಾಂಶಗಳಿರುತ್ತೆ. ಹಾಗೆಯೇ ಇದು ನಮ್ಮ ಬಾಡಿ ಆಗಿರ್ಬೋದು, ನಮ್ಮ ತಲೆನಾಗಿರ್ಬೋದು ಕೂಲ್ ಮಾಡೋವಂಥ ಕೆಪಾಸಿಟಿ ಈ ಮೆಂತ್ಯ ಕಾಳಲ್ಲಿರುತ್ತೆ.
ಇದಾದಮೇಲೆ ನೋಡು, ಮೆಂತ್ಯ ಈ ಥರ ಹುರ್ಕೊಂಡಾದಮೇಲೆ ಕರಿಬೇವಿನ ಸೊಪ್ಪನ್ನ ಕೂಡ ಅಷ್ಟೇ ಇದೇ ಥರ ನಿಧಾನವಾಗಿ ಇದರಲ್ಲಿ ಏನು ನೀರಿನ ಅಂಶ ಇರುತ್ತೆ ಅದೆಲ್ಲ ಡ್ರೈ ಆಗಬೇಕು. ಆದಷ್ಟು ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪನ್ನ ತಗೊಳ್ಳಿ. ನೋಡಿ, ಈ ಥರ ಕೈ ಆರಿಸ್ಕೊತಾ ಬರಬೇಕು. ಕರಿಬೇವಿನ ಸೊಪ್ಪನ್ನ ತಿಂದ್ರೇ ಕೂದಲು ಬೆಳೆಯುತ್ತೆ ಅಂತ ಹೇಳ್ತಾ ಇರ್ತಾರೆ ನಮ್ಮ ಅಜ್ಜಿ, ಹಳೆ ಕಾಲದವರೆಲ್ಲ. ನಾವು ಈ ಥರ ಹೇರ್ ಆಯಿಲ್ನ ಮಾಡಿ ಹಚ್ಕೊಳ್ಳೋದ್ರಿಂದ ಹೇರು ತುಂಬ ಫಾಸ್ಟಾಗಿ ಗ್ರೋ ಆಗುತ್ತೆ, ಹಾಗೆಯೇ ತುಂಬ ಕಪ್ಪಾಗುತ್ತೆ, ಸ್ಟ್ರೆಂತ್ ಆಗುತ್ತೆ. ಈ ಕರಿಬೇವಿನಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇರುತ್ತೆ, ಹಾಗೆಯೇ ಹಲವಾರು ಪೋಷಕಾಂಶಗಳಿರುತ್ತೆ. ಇದು ತಿನ್ನೋದ್ರಿಂದನೂ ಅಷ್ಟೇ, ಹಾಗೆಯೇ ಈ ಥರ ಹೇರ್ ಆಯಿಲ್ ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ಅಷ್ಟೇ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ತುಂಬ ಫಾಸ್ಟ್ ಗ್ರೋತಿಂಗ್ ಇರುತ್ತೆ, ಕಪ್ಪಾಗುತ್ತೆ ಮತ್ತು ಸ್ಟ್ರೆಂತ್ ಕೂಡ ಬರುತ್ತೆ. ಎಲ್ಲಿ ಬೋಳು ತಲೆ ಇರುತ್ತೆ ಅದೆಲ್ಲ ಕವರ್ ಆಗ್ತಾ ಬರುತ್ತೆ. ನೋಡಿ, ಈ ಥರ ಮಾಡಿಕೊಂಡು ಮೆಂತ್ಯ ಜೊತೆ ಮಾಡೋದ್ರಿಂದ ನಮ್ಮ ಹೇರ್ಗೆ ತುಂಬ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಹೀಗಾಗಿ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಸ್ಟ್ರೆಸ್ ಕಡಿಮೆ ಆಗೋದ್ರಿಂದ ನಮ್ಮ ಹೇರ್ ಫಾಲ್ಸ್ ಎಲ್ಲ ತುಂಬಾ ಫಾಸ್ಟಾಗಿ ಕಡಿಮೆ ಆಗುತ್ತೆ. ನೀವು ಇದನ್ನು ವಾರಕ್ಕೆ 2ರಿಂದ 3 ಸಲ ನಾವು ಯಾವಾಗ ಆಯಿಲ್ ಅಪ್ಲೈ ಮಾಡ್ತೀವೋ ಆ ಟೈಮಲ್ಲಿ ಹಚ್ಕೊಂಡು ಒಂದು ದಿವಸನಾದರೂ ಬಿಡ್ಬೋದು, ಅಥವಾ ಒಂದು 3 ಅವರ್ ಬಿಟ್ಟು ವಾಶ್ ಮಾಡಿಕೊಂಡ್ರೆ ಹೇರ್ ಕೂಡ ಅಷ್ಟೇ ತುಂಬಾ ಸಾಫ್ಟ್ ಆಗುತ್ತೆ, ಹಾಗೆ ಫ್ರೆಶ್ ಆಗುತ್ತೆ, ತುಂಬಾ ಶೈನ್ ಕೂಡ ಬರುತ್ತೆ. ನೀವು ಒಂದ್ಸಲ ಈ ಥರ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಕರಿಬೇವಿನ ಸೊಪ್ಪನ್ನ ನೀರಿನ ಅಂಶ ಎಲ್ಲ ಹೀರೋವರೆಗೂ ಫ್ರೈ ಮಾಡಿಕೊಂಡು ಮೆಂತ್ಯ ಕಾಳನ್ನ ಸೇರಿಸ್ಕೊಂಡು ಒಂದು ಪೇಸ್ಟ್ನ ಅಂದರೆ ಪುಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಮಾಡಿದ್ದೀನಿ. ಈ ಥರ ಯಾವುದೇ ನೀರು ಕೂಡ ಹಾಕಬಾರ್ದು, ಡ್ರೈ ಪೌಡರ್ನ ಮಾಡಬೇಕು. ಈ ಥರ ನಾವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪುಡಿನ ಮಾಡೋಕ್ಕೆ ಟ್ರೈ ಮಾಡಿ ಮಿಕ್ಸಿ ಜಾರ್ನಲ್ಲಿ. ಇದಾದಮೇಲೆ ನಾನು ಮತ್ತೆ ಕಡಾಯಿನ ಇಟ್ಕೋತಾ ಇದ್ದೀನಿ ಸ್ಟವ್ ಮೇಲೆ. ಕಡಾಯಿ ಬಿಸಿ ಆದಮೇಲೆ ನಾನೇನು 1 ಲೀಟರ್ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ, ಅಷ್ಟು ಆಯಿಲ್ನ ನೀವು ಕಡಾಯಿನಲ್ಲಿ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ 1 ಲೀಟರ್ ಹೇರ್ ಆಯಿಲ್ನ ಮಾಡ್ತಾಯಿದ್ದೀನಿ. ಇದು ಮಿನಿಮಮ್ ಅಂದರೂ ಒಂದು 4 to 5 months ಆಗುತ್ತೆ ಒಬ್ಬರಿಗೆ. ನೋಡಿ, ಈ ಥರ ಕೊಕೊನಟ್ ಆಯಿಲು ಅಷ್ಟೇ ತುಂಬಾ ಹೀಟ್ ಆಗೋ ಅವಶ್ಯಕತೆ ಇಲ್ಲ. ಲೈಟಾಗಿ ಈ ಥರ ಬಬಲ್ಸ್ ಬಂದರೆ ಸಾಕಾಗುತ್ತೆ. ಈ ಬಂದಿದ ತಕ್ಷಣ ನಾವೇನು ರುಬ್ಬಿಟ್ಕೊಂಡಿರೋಂಥ ಪೌಡರ್ ಇದೆ ಅದನ್ನು ಕೊಕೊನಟ್ ಆಯಿಲ್ನಲ್ಲಿ ಸೇರಿಸ್ಕೊಳ್ಳಿ. ಯಾಕಂದರೆ ತುಂಬ ಬಾಯ್ಲ್ ಆಗೋ ಟೈಮಲ್ಲಿ ಹಾಕಿದ್ರೆ ಅದರಲ್ಲಿರೋ ಪೋಷಕಾಂಶಗಳು, ನ್ಯೂಟ್ರಿಯೆಂಟ್ಸು, ಅದರಲ್ಲಿರೋ ವಿಟಮಿನ್ಸು ಪ್ರತಿಯೊಂದು ಅಷ್ಟೇ ತುಂಬ ಬೇಯಿಸೋದ್ರಿಂದ, ತುಂಬ ಬಾಯ್ಲ್ ಮಾಡೋದ್ರಿಂದ, ಕುದಿಸೋದ್ರಿಂದ ಅದರ ಅಂಶಗಳೆಲ್ಲ ಕಡಿಮೆ ಆಗ್ತಾ ಬಂದ್ಬಿಡುತ್ತೆ. ನೋಡಿ, ಈ ಥರ ಜಸ್ಟ್ ನೋಡಿ, ನಾನು ಕೈ ಕೂಡ ಆಡ್ತಾ ಇಲ್ಲ, ಅದೆಲ್ಲ ನಾನು ಹಾಕಿರೋ ಪೌಡ್ರು ಕೊಕೊನಟ್ ಆಯಿಲಲ್ಲಿ ಹಾಗೇ ಮಿಕ್ಸ್ ಆಗ್ತಾ ಬರುತ್ತಿದೆ. ನೋಡಿ, ಕವರ್ ಆಗ್ತಾ ಇದೆ. ಈ ಕೊಕೊನಟ್ ಆಯಿಲು ಬೇಗನೆ ನೊರೆ ಬಂದ್ಬಿಡುತ್ತೆ. ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ ಈ ಥರ ಮಾಡಬೇಕಾದ್ರೆ.
ಜಸ್ಟ್ ಒಂದು ಮಿಕ್ಸ್ ಆದರೆ ಸಾಕಾಗುತ್ತೆ. ಈ ಥರ ಒಂದು ಕುದಿ ಬಂದರೆ ಸಾಕಾಗುತ್ತೆ. ಆ ಟೈಮಲ್ಲಿ ನೀವು ಈ ಟೈಮಲ್ಲಿ ಆಫ್ ಮಾಡ್ಕೊಬಿಡಿ, ಇಲ್ಲಾಂದರೆ ಉಕ್ಕಿಬಿಡುತ್ತೆ. ನೋಡಿ ಹೇಗೆ ನೊರೆ ಬರ್ತಾ ಇದೆ ಅಂತ. ಇವಾಗ ನಾನು ಸ್ಟೌವ್ನ ಆಫ್ ಮಾಡಿದ್ದೀನಿ. ಆ ಹೀಟಲ್ಲೇ ಎಣ್ಣೆ ಕುದೀತಾ ಇದೆ. ಇಲ್ಲಾಂದರೆ ಎಣ್ಣೆ ಕೂಡ ಅಷ್ಟೇ ಕಂಟು ವಾಸನೆ ಬಂದ್ಬಿಡುತ್ತೆ. ಆಗ ನಿಮಗೆ ಯಾವುದೇ ನ್ಯೂಟ್ರಿಯೆಂಟ್ಸ್ ಸಿಗೋದಿಲ್ಲ, ಎಲ್ಲ ಬಾಯ್ಲ್ ಆಗಿ ಹಾಳಾಗ್ಬಿಟ್ಟಿರುತ್ತೆ. ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಹೀಟ್ ಕಡಿಮೆ ಆಗೋವರೆಗೂ. ಆಲ್ರೆಡಿ ನಾನು ಸ್ಟೌವ್ನ ಆಫ್ ಮಾಡಿಕೊಂಡೆ ಟರ್ನ್ ಮಾಡ್ತಾಯಿದ್ದೀನಿ. ಬಿಸಿಗೇನೆ ಈ ಥರ ಬರ್ತಾ ಇದೆ ಬಬಲ್ಸು. ಈ ಹೇರ್ ಆಯಿಲ್ನ ನೀವು ಒಂದು 3 ಮಂತ್ಸ್ ಟ್ರೈ ಮಾಡಿ, ಡಿಫ್ರೆನ್ಸ್ ಏನಂತ ನಿಮಗೆ ಗೊತ್ತಾಗುತ್ತೆ. ಒಂದು ವಾರ ಹಚ್ಚಿ ಹೇರ್ ಬೆಳೀಲಿಲ್ಲ, ಹಾಗೆಯೇ ಹೇರ್ ಫಾಲ್ ಕಂಟ್ರೋಲ್ ಆಗಲಿಲ್ಲ ಅಂದರೆ ಯಾವ ಹೇರ್ ಯಾವುದೂ ಆಗೋದಿಲ್ಲ. ಮಿನಿಮಮ್ ಒಂದು 3 ಮಂತ್ಸ್ ಆದರೂ ಟ್ರೈ ಮಾಡಬೇಕು. ನಾವು ನೂರಾರು ರೂಪಾಯಿ, ಸಾವಿರಾರು ರೂಪಾಯಿ ಬಂಡವಾಳ ಹಾಕ್ತೀವಿ, ಹೇರ್ ಫಾಲ್ ಕಂಟ್ರೋಲ್ ಆಗ್ತಾಯಿಲ್ಲ ಅಂತ ಆ ಶಾಂಪು ಈ ಶಾಂಪು. ಒಂದು ವಾರಕ್ಕೆ ಒಂದು ಹೇರ್ ಆಯಿಲ್ ತಂದರೆ 15 ಡೇಸ್ಗೆ ಇನ್ನೊಂದು, 30 ಡೇಸ್ಗೊಂದು, ಅವಾಗವಾಗ ಚೇಂಜ್ ಮಾಡ್ತಾಯಿದ್ರೆ ಹೇರ್ ಕೂಡ ಅಷ್ಟೇ ಹೇಗೆ ಅಡ್ಜಸ್ಟ್ ಆಗುತ್ತೆ. ನೀವು ಈ ಥರ ಒಂದು ಹೇರ್ ಆಯಿಲ್ನ ಮಾಡಿಕೊಂಡು ಒಂದು 3 ಮಂತ್ಸ್ ಯೂಸ್ ಮಾಡಿ ನೋಡಿ, ಖಂಡಿತ ನಿಮ್ಮೆಲ್ಲ ಪ್ರಾಬ್ಲಮ್ಸ್ಗೂ ಸಮಸ್ಯೆ ಅಂದರೆ ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಈ ಥರ ಒಂದು ಸ್ಟೈನರ್ನ ತೊಗೊಂಡು ನೀಟಾಗಿ ಸೋಸ್ಕೊಂಡ್ರೆ ನಮ್ಮ ಕರಿಬೇವಿನ ಎಣ್ಣೆ ರೆಡಿ ಆಗುತ್ತೆ. ನೋಡಿ, ಈ ನಾನು ಮಾಡಿರೋ ಹೇರ್ ಆಯಿಲ್ನ ನೀವು ಅಪ್ಲೈ ಮಾಡಿ ನಿಮ್ಮ ರಿಸಲ್ಟ್ ಹೇಗೆ ಬಂತಂತ ನನಗೆ ಕಾಮೆಂಟ್ ಮಾಡಿ. ಹಾಗೆಯೇ ನೀವು ಕೂಡ ಈ ಥರ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿತ್ತಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.